ಇದು ವಿಡಿಯೋ ಮಾಡುವಾಗ ಬಿಹೈಂಡ್ the scene ಅದ. ಇದ್ರೊಳಗೆ ಏನೇನಾಗದಲ್ಲ, ಏನೇನು ಕಾಮಿಡಿ ಮಾಡಿದೀವಲ್ಲ, ನೋಡಕ್ಕೆ ನೀವು ನಮ್ಮ ಜೊತೆ ರೆಡಿ ಇದೀರಲ್ಲ. ನೀವಂತೂ ಭಾಳ ಇಷ್ಟಪಟ್ಟು ನೋಡ್ತಾ ಇದ್ದೀರಾ ಎಲ್ಲ ವಿಡಿಯೋಸ್. ನೋಡಕ್ಕೆ ಹೋಗೋಣ ಬರ್ರಿ.
आहे बारसा तर.
ಸುರೇಖಾ ಬಾಗ್ಲ ಬಾರ್ಸ.
ಬರ್ಸಾತರು.
हां.
ಹಾ, ಬಂದೇವ.
ಹಾ, ಬಂದ.
ಹೆಂಗೆ ಹೆಂಗೆ ಕೊಡೋದು ಕೊಡಬಾರ್ದು ಅಂದ್ರೆ
ಅಲ್ಲಿ
ಹಾ.
ಹಾಂ.
ಕೊಡ್ತಾಳೆ.
ಅಲ್ಲಿ ಹೋಗಿ ಕಾತ್ಕೊಂಡ್ರು ಬಾ ಚಿಗೋ.
ಹಾ, ಮೊಸರು ತಿತ್ತಿಸ್ ಬಸತ್ತಲ್ಲ.
ಹ್ಞೂ.
ಹಾ, ಇನ್ನ ಕಟ್ಟಿ ಬಸ್.
ಮ್ಯಾಗ ನಾ ಮ್ಯಾಗ ಕೊಡೋದು ಕೊಡಬಾರ್ದು, ಸಾಪಾರು ಕೊಡಬಾರ್ದು.
ಇಲ್ಲ ಇಲ್ಲ, ಅದೇನು ಹೇಳೋದು ಬೇಡ ತಗೋರಿ. ಮ್ಯಾಲೆ ಕೊಡ್ರಿ, ಮ್ಯಾಲೆ
ಬಾ ಇಲ್ಲಿ.
ಅಂದ್ರೆ ಅದು
ಕೊಡೋದಿಲ್ಲ. ಕಿತ್ತ ಬಸ್ತೈತಿ ನಾವು ಕಿತ್ತ ಕಟ್ಟಿ ಬಸ್ದೆ. ಸ್ವಲ್ಪ ಕುರ್ಚಿ ತಗೊಂಡು ಇಲ್ಲಿ ಕುರ್ಚಿ ಇಡು ನೇನಪ್ಪ, ಹಾಕಿದ ಆವಾಜ್ ಬರ್ತೈತಿ ಇಲ್ಲ.
ಇದು ನಡೀತೈತೆ.
ಆಯ್ತು.
ಎಲ್ಲ ಕೊಡ್ವಾ.
ನೋಡು, ನಮ್ ತಮ್ಮಾಗ ಭೇಟಿ ಮಾಡಿಸ್ತೇನೆ ಈಗ.
ಹಾಂ ಚಿಗೋ.
ಹಾ, ಅವ ಈಗ ಆಫೀಸ್ಗೆ ಹೋಗವ ಇದ್ದಾನ.
ಹಾಂ.
ಈಗ ನಮ್ಮ ಹುಡುಗಿಗೆ ಕೆಲಸ ಕಸ ಮುಸುರಿ ಅಂತೇಳಿ ಬಾಳ ಅತ್ರಾಗನ ಟೈಮ್ ಹೊಂಟೈತಿ ಆಕಿದ.
ಹಾಂ ಚಿಗೋ.
ಈಗ ಆಕಿ ಜೋಡಿ ನೀ ಮನ್ಯಾಗ ಕೆಲಸ ಮಾಡು.
ಹಾಂ.
ಹಾ, ಅದ ನಮ್ ತಮ್ಮಾಗ ಅಟ್ ಭೇಟಿ ಮಾಡಿಸ್ತೇನೆ ನಿಂಗ.
ಇಬ್ರು ಮಾಡೋದಿಲ್ಲ.
ಆಯ್ತು ಚಿಗೋ, ಭೇಟಿ ಮಾಡಿಸಿ.
ಹಾ. ಹಾ, ಮತ್ತ ಯಾಕಂದಿ ನಿಂದ ಗುಣ ನನ್ಗ ಒಳ್ಳೇದ ಅನಿಸ್ತು, ನಮ್ ಕಡೆ ಅದೇ ಅಲ್ಲ.
ಹಾಂ ಚಿಗೋ.
ಅದಕ್ಕ ಆಕಿಗೂ ಕನ್ನಡ ಮಾತಾಡೋರು ಬೇಕಾಗಿದಾರ.
ಹಾಂ.
ಹಾ, ಅವ್ರ ಕೂಡ ಅಟ್ ಚಂದಂಗಿ ಅಟ್ ಹೊಂದ್ಕೊಂಡ್ ಹೋಗ್ಯವ. ಹಾ.
ಆಯ್ತು ಚಿಗೋ, ಭೇಟಿ ಮಾಡಿಸು.
ಹಾ, ಕಸ ಮುಸುರಿ ಭಾಂಡೆ ಏನ್ ಹೇಳ್ತಾಳ ನೋಡ, ಆಕಿ ಕೈಯಾಗ ಕೆಲಸ ಮಾಡು.
ಹಾಂ. ಆಯ್ತು.
ನೀ ಎಟ್ ಹೇಳ್ತಿ ನೋಡು, ಹೇಳು. ಅವ್ರ ಕೂಡ ಚಂದಾಗಿ ಹೊಂದ್ಕೊಂಡ ಹೋದ್ರ ಸಾಕ.
ಟೈಮ್ ಟು ಟೈಮ್ ಆಫೀಸಿಗೆ ಹೋಗೋಕ್ಕಾಗಲ್ಲ. ಮತ್ತು ಪಾಪ ಅವ್ರಿಗೂ ಬಡವರು ಕೂಡ ಅವ್ರಿಗೂ ಸ್ವಲ್ಪ ಹೆಲ್ಪ್ ಆಗ್ತದೆ. ಮಾಡಿ ಕೆಲಸ ಮಾಡಲಿಲ್ಲ ಏನಾಗ್ತದೆ ನೋಡೋಣ, ಟ್ರಯಲ್ ಮಾಡೋದು.
ಮಾಡ್ಲಿ ಹಂಗೆ.
ಅವ್ರೇನು ಖಾಯಮನ ನಮ್ಮಲ್ಲಿ ಮಾಡ್ತಾರಂತ ಹಂಗೇನಿಲ್ಲ.
ಹಾ, ನೋಡ್ ನಿಮಗ ಅನುಕೂಲ ಆತು ನೋಡ್ಕೊಂಡ.
ಅವ್ರಿಗೆ ಎಷ್ಟು ದಿವಸ ಎಷ್ಟು ದಿವಸ ಅವ್ರಿಗೆ ಅನುಕೂಲ, ಅವ್ರಿಗೆ ಎಷ್ಟು ದಿವಸ ಅನುಕೂಲ ಆಗ್ತದೆ ಅಷ್ಟು ದಿವಸ ಮಾಡ್ಲಿ. ನಮ್ಮಲ್ಲಿ ಚಲೋ ಹ್ಮ್ ಅವ್ರು ಮತ್ತೆ ಅಕಸ್ಮಾತ್ ಅವ್ರು ಚಲೋ ಮಾಡಿದ್ರಂದ್ರ ಬೇಕಾದ್ರೆ ನಮ್ಮ
ನೀವ ಏನ್ ಮಾಡ್ತೀರಿ ಮಾಡಿ.
ಇರ್ಲಿ
ಜೊತೆಗೆ ನಮ್ಮ ಮನ್ಯಾಗ ಅವ್ರು ಖಾಯಮ ನಮ್ಮ ಜೊತೆಗೆ ಇದ್ ಬಿಡ್ಲಿ. ಆ ಕಡೆ ಈ ಕಡೆ ಕೆಲಸಕ್ಕೆ ಹೋಗೋಕ್ಕಿಂತಲೂ ಹನ್ನೆರಡು ಮನೆ ಕೆಲಸ ಮಾಡೋದಕ್ಕಿಂತಲೂ ಒಂದೇ ಮನೆ ಮಾಡ್ಕೊಂಡು ಆರಾಮಾಗಿರ್ಲಿಲ್ಲ.
ಇರ್ಲಿ, ಹೌದು. ಹಾ.
ಅವ್ರಿಗೆ ಕಿರಿಕಿರಿ ಮಾಡಕ್ ಹೋಗ್ಬೇಡ. ಅಲ್ಯಾಕ್ ಸೆಳದಿ, ಇಲ್ಯಾಕ್ ಸೆಳ್ದಿ, ಹಂಗ್ಯಾಕ್ ಮಾಡಿದಿ, ಹಿಂಗ್ಯಾಕ್ ಮಾಡಿದಿ.
ಹಾ.
ಅವ್ರು ಬಂದ್ರೆ ಅವ್ರಿಗೂ ಸ್ವಲ್ಪ ಪಾಪ ಬಡವರು ಇರ್ತಾರೆ, ಅವ್ರಿಗೆ ದಬಾಯಿಸುವಂಗಿಲ್ಲ.
ಹಾ, ಸಂಭ ಸಂಭಾಳ್ಸ್ಕೊಂಡು ಹೋರ ಒಮ್ಗೆ.
ಪ್ರೀತಿಯಿಂದ ಮಾತಾಡೋದು, ಬೇಕಾದ್ರೆ ಒಂದು ಕಪ್ ಬಿಸಿ ಬಿಸಿ ಚಾ ಮಾಡಿಕೊಡೋದು, ಯಾವಾಗ ನಾಷ್ಟ ಮಾಡಿದ್ರೆ ಸ್ವಲ್ಪ ಅವ್ರಿಗೂ ಸ್ವಲ್ಪ ನಾಷ್ಟ ಮಾಡಿಕೊಡೋದು.
ಒಮ್ಮೆ
ಮತ್ತೆ ಅವ್ರಿಗೂ ಮನೆಯವ್ರನ್ನ ಮನೆಯವ್ರ ತರ ನೋಡ್ಕೊಳ್ಳೋದು.
ಒಮ್ಗೆ ಅಡ್ಜಸ್ಟ್ ಆಗುದಿಲ್ಲಲ್ಲ ಆಕಿ ನಮ್ ಕಡೆ. ಹಾ, ನಮ್ ಕ
ಮತ್ತೆ ಅವ್ರದ ನಮ್ಮ ಜೊತೆಗೆ ಚೆನ್ನಾಗಿರೋದು, ಕೆಲಸ ಮಾಡೋದು ಅವ್ರ ಧರ್ಮ, ಅವ್ರ ಕರ್ಮ ಅವ್ರ ಜೊತೆಗೆ ಇರ್ತದೆ. ಅದಕ್ಕೆ ನಾವೇ ಮಾಡೋಕ್ಕಾಗಲ್ಲ. ಯಾಕಂದ್ರೆ ಯಾರೋ ಕೆಲಸದವ್ರು ಹಚ್ಚಿದ್ರು ಕೂಡ ಅವ್ರು ಎಲ್ಲಾರು ಹಂಗ ಅಷ್ಟೇ ನಾಲ್ಕೈದು ದಿವಸ ಮಾಡ್ತಾರೆ, ಮತ್ತೆ ಬಿಟ್ಟು ಹೋಗ್ತಾರೆ. ಖಾಯಂ ಅಂತ ಯಾವಾಗೂ ತಿಳ್ಕೊಳ್ಳಂಗಿಲ್ಲ.
ಬಿಡ್ ಮಾವ, ಅದೆಲ್ಲ ಹೇಳ್ಕೊಡ್ಬೇಡ.
ಹಾ, ನಮ್ಮ ಸಾಮಾನುಗಳೆಲ್ಲ ಅಲ್ಲಿ ಅಲ್ಲೇ ಬಿದ್ದಿರ್ತಾವ. ಅಲ್ಲೇ ಮತ್ತೆ ಅಲ್ಲೇ ಸರ್ಸಿ ಮ್ಯಾಗ ಇಡುವುದು, ಆಮೇಲೆ ಎಲ್ಲ ಸ್ವಚ್ಛ ಮಾಡ್ಕೋಬಹುದು, ಟಿವಿ ಒರೆಸ್ಬೋದು, ಟೇಬಲ್ ಕುರ್ಚಿ ಒರೆಸ್ಬೋದು, ಕಿಟಕಿ ಒರೆಸ್ಬೋದು, ಆ, ಕಸ
ಹಾ.
ಹಾ, ಇಡ್ಲಿ ಮಾಡ್ತೇನೆ ನಾನು, ಹೋಗ್ತೇನೆ ನಾನು, ನೀ ಮಾತಾಡ.
ಮುಸುರಿ ಮಾಡೋದು. ಆ, ಆಯ್ತು ರೀ, ಹೊತ್ತಿಗೆ.
ಆಯ್ತು ಆಯ್ತು, ಎಲ್ಲ ಮಾತಾಡಿದಾಗಿದೆ.
ನೋಡೋಚು
ಹಾ ಹಾ ನಾ
ಈಗ
ನೋಡುವ.
ಇಲ್ಲ ಇಲ್ಲ, ಆಕಿ ಎಲ್ಲ ಮಾಡ್ತಾಳೋ, ನಾ ಇದ್ದ ಎಲ್ಲ ಹೇಳ್ಕೊಡ್ತೇನೆ.
ಚಲೋ ಚಲೋ ಕೆಲಸ ಮಾಡ್ತಾರೆ, ಚಲೋ ಮನೆಗೆ ಹಚ್ಚಿದ್ದೆ ಅಂತ ಎಲ್ಲ ನಮಸ್ಕಾರ ಮಾಡೋದು.
ಹಾ ಹಾ ಆಯ್ತು.
ಆಯ್ತು, ಓಕೆ, ಆಯ್ತು.
ಹಾ.
ನಾಳೆಯಿಂದ ಬಾರ ಅಂತ. ಹಾ, ನಾಳೆ ಬೆಳಗ್ಗೆ ಕರೆಕ್ಟ್ ಏಳು ಗಂಟೆಗೆ ಬರ್ಬೇಕು ನೋಡು. ಹಾ, ರೈಟ್.
फोटो ತಗೊಳ್ಳೋ. वाटी पण घेवा, तेल पण घेवा, त्यातच घेतल्यावर करा. ತಗೋರಿ ಇದು ವಿಡಿಯೋ ಬಾಚಿಂಕಿ ತೊಗೊಂಬರ್ತೇನೆ ನಾ. ते काय बघ खाली बघ. हां, ती घ्या, चालतंय त्या हे करून.
ಏನ್ ಮಾಡ್ತೀನಿ ಈಗ? ಕಲರ್ ಗಿಲರ್ ಮಾಡ್ಕೊಂಡಿವಿ.
ಚಂದ ಆಗೈತಿಲ್ಲ.
ಕಲರ್ ಮುಂದೆ ಆ ಕಡೆ ಸ್ವಲ್ಪ ಹಂಗ ಹಿಂದು
ಕಲರ್ ಎಷ್ಟ್ ಚಂದ ಆಗೈತಿಪ್ಪ, ಭಾರಿ ತೆಗ್ದಾರಪ್ಪ.
ಬರ್ರಿ ಹಂಗ ಮುಂದೆ.
ಹ್ಮ್. ಅವ್ರು ತೆಗ್ಯಾವ್ರ ಎಷ್ಟ್ ಚಂದ ತೆಗ್ದಾರ ನೋಡ್ಲ. ಇನ್ನ ಸಣ್ಣ ಬರ್ತೈತಿ.
ಹಾ, ಬರೋದಿಲ್ಲ. ಮೊನ್ನೆ ಅವ- ಅವನು ಬಂದಿದ್ರು, ಅವನು ಕುಂತಿದ್ರು.
ಹಾ. ಅವ್ವ ಕೊಡಾಕ್ತಿತ್ಲ ಹೆಂಗ?
ಹಾ, ಇದು ಇದು ಕೈಗೆ ಕೊಡ್ರಿ ಈ ಕಡೆ. ಹಾಂ,
ಹಾ.
ಹ್ಞೂ, ನೋಡಿ ತಗೋರಿ.
ಚಂದ ಆಗೈತಿಪ್ಪ. ತೆಗಿಬೇಕಾದ್ರ
ಇದು ಗಾರ್ಡನ್, ಸಣ್ಣ ಗಾರ್ಡನ್ ಮಾಡ್ಯಾರ ಇಲ್ಲಿ ಒಳಗಿಂದ.
ಗಾರ್ಡನ್ನು ಚಂದ ಆಗೈತಿ. ಈ ತಪ್ಲ ಏನ್ ನೀರಾಗ ಗಿಡ ಮನಿ ಯಾರ ಮನಿಗೆ ಬಂದೇನ ಅನ್ನಕತ್ತೇನ್ ನಾನು.
ಮೊದಲು ಬಾವಿ ಕಲರ್ ಕೆಂಪಿತ್ತ.
ಹೌದ್. ಹಾ.
ಬೋರ್ವೆಲ್ದ ಅಲ್ಲಿ ಒಂದು ಬಾಕ್ಸ್ ಮಾಡ್ಕೊಂಡಿವಿ. ಅದು ಖಾಲಿ ಹತ್ತಿದ್ಲ, ಅದು ಅದು ಬರುವಲ್ರಿ ನಿಮ್ದು ಯಾಕೆ ನೀವು ಬರುವಲ್ರಿ ಅದು.
ಹೌದೇನ? ಹಾ. ಹಾ, ಚಲೋ ಆಗೈತಿಪ್ಪ, ಒಳಗಿಂದ ಒಳಗ ಐತಿ ಅದ.
ಆಮೇಲೆ
ಪಲ್ಯ ಎಷ್ಟ್ ಚಂದ ಆಗೈತಿಪ್ಪ.
ಅವ್ರಿಗೆ ಮನ್ಯಾಗ ಸ್ವಲ್ಪ ಕೊತ್ತಂಬರಿ ಬೇಕಂತ ಕೊತ್ತಂಬರಿ ಕೊಡ್ತೀನಿ.
ಹ್ಮ್ ಹ್ಮ್.
ನೀವು ಕೂದ ನೀವು ಮೆತ್ತಿ ಬೇರೆ ತೆಗೀರಿ.
ಹ್ಮ್. ಚಂದ ಆಗೈತಿಪ್ಪ.
ಹ್ಞೂ.
ಕೊತ್ತಂಬರಿ ತಗೋ ಸಂಗೀತ.
ಹಸಕರ.
ಮುಸುಗೋಲ.
ಸಂಗೀತ, ಬಾಜಿ ಪಲ್ಯ ತಂದೇವಿ.
ಬಾ ಸುರೇಖಾ. ಎಷ್ಟು ಚಂದ ಮಾಡಿದಾರ.
ಆ ಹುಡುಗಿಗೂ ಕೂಡ ಅಕ್ಕಿ
ಮಾವ, ನಾಷ್ಟ ಮಾಡಿ.
हाँ हाँ, ठीक है, ते आमचं ते एक जरा छोटं काम ते करून दे की जरा सगळं कचरा भरायला लागले.
ಹೌದಾ?
हे तर चालतो सांगू आता एक.
ಹಿಂಗೈತ್ ನೋಡ್ ಮಾವನ್ ಕತಿ.
शम्मू अभी तो खाली नहीं है.
ಮಾವ, ನಾಷ್ಟ ಮಾಡುವಾಗನು ಫೋನ್ ಎಬ್ಸ್ಕೊಂಡ್ ಕೂಡ್ತೀನಿ ನೋಡತ್ತೀನಿ.
ಬರೀ ಯಾವಾಗ ಎದ್ರ ಬಿದ್ರೆ ಬರೀ ಕೆಲಸ.
ಸ್ಟಾರ್ಟ ಮಾಡೇನಿ.
ಸ್ಟಾರ್ಟ್ ಮಾಡಿದ್ರಿ?
ನಂಗೆ ಕರೀತಾರೆ, ಸಂಗೀತ ಬಾಯಿಲ್ಲ ಅಂತ ಕರೀತಾರೆ ರೀ. ಗಪ್ರಿ ಒಂದೇ ನಿಮಿಷ. ಹ್ಞೂ, ಮೊಸರು.
मग तिथं तिथंच बोलवा, बसूनच बोलवा. ನೀವು ಈ ಕಾರ್ ಒಳಗೆ ಹೋಗಿ ಕರ್ಕೊಂಡು ಹೋಗಿ ಮಾಡ್ಕೊಂಡ ಮೌಸಿಗೆ ಇಲ್ಲಿ ಒಳಗೆ ಬಿಡ್ರಿ, ಬಟ್ಟೆ ಚೇಂಜ್ ಮಾಡಿ ರೆಡಿ ಆಗ್ಬಿಡ್ರಿ. ಹೋಗೋದು ಮಾಡತೈತಿ, ಅವ್ರ ಊರಿಗೆ ಹೋಗೋದು ಮಾಡತೈತಿ. ಈಗ ಇಲ್ಲೇ ಊರಿಗೆ ಹೋಗೋದು ಮುಗಿಸಿ ಬಿಡತೇನಿ ಇಲ್ಲೇ. ಆಮೇಲೆ ಅವ್ರು ಸಾವಕಾಶ ಹೋಗ್ತಾರ. ಈ ವಿಡಿಯೋ ಒಳಗೆ ಅವ್ರದ್ದು ಮುಗೀತ. ಮತ್ತೆ ಈಗ ಮಾಡ್ಕೊಂಡು ಕೊಡೋದು ಮಾಡ್ಕೊಂಡು ಕೊಡೋದಿಲ್ಲ. ಹಾ, ಸ್ಟಾರ್ಟ್. ಮುಸಿ ಬೋಲ್ವಾ.
ಸಂಗೀತ.
ಬರ್ತೈತೆ ಅಂತ ಹೇಳಕ್ ಮಗಳ ಮೊನ್ನೆ ಅಂದಿದ್ಲ, ಮಗಳು ಬರೋ ಮಟ್ಟ ನಿಲ್ತೇನಂತ.
ಇರ್ತೇನ ಬರ್.
ಹಾ ಹಾ, ಕೊಡೋರ್ದ ಇಲ್ಲಿ ಮುಂದೆ ತಗೊಂಬರ್ರಿ. ಹಾ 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 ಆಯ್ತು.
ಅಲ್ಲೇ ಕೂತು ಬರ್ಲಿ.
ಹ್ಮ್ ಬಾ ಸುರೇಖ, ಅಲ್ಲೇ ಫೋನ್.
ಚೆನ್ನಾಗಿ ಮಾಡ್ಕೊಂಡು ಹೋಗುವ ಸುರೇಖ.
ಹಾ, ಮಾಡ್ತೇನ್ರಿ ಶಿವ.
ಹಾ, ಬರ್ತೇನೆ ನಾ, ಎರಡ್ ದಿವ್ಸ ಬಿಟ್ಟು ಬರ್ತೇನೆ ನೋಡ್ ಮತ್ತೆ.
ಹಾ, ಮಾಡ್ತೇನ್ರಿ. ಗಾಡಿ ಗಾಡಿ ಹೋಗ್ಲಿ ಮುಂದ್ ಬಾ, ಗಾಡಿಯಾಗೆ ಬಾ. ನನ್ನ ಕಡೆ ಇನ್ನು ಇನ್ನು ಬಾ, ಈ ಕಡೆ ಗಾಡಿ ಐತೆ. ಗಾಡಿ ಹೋಗ್ಲಿಗಪ್ಪ. ಸರಿ, ಕಿಟಕಿ ತೆಗೀರಿ, ಕಿಟಕಿ ಕಿಟಕಿ. ಅದು ಹೋಗ್ಲಿ.
ಎಲ್ಲ ಕೆಲಸ ಮುಗಿಸೋರಿ, ಲೇಟ್ ಆಗಿದ್ದು ಹನ್ನೊಂದು ಹನ್ನೊಂದು ಗಂಟೆ ಬಂತು.
ಆಯ್ತು ಮಾವ, ಹುಷಾರ್ಲಿ ಮಾವ. ಚಿಗವ ಇಲ್ಲೇ ಐತ್ ನೋಡ್.
ಹಾ.
ರೀ, ಹೇಳ್ರಲ್ಲ, ಎಲ್ಲರೂ ಇಷ್ಟ ಆಗಿತ್ತಂದ್ರ ನೋಡ್ರಿ ಅಂತ.
ಮತ್ತ ಬಿಡ್ಲ ಇಲ್ಲ.
ನೋಡ್ಕೊಂಡ್ ಬಂದ್ರಲ್ಲ, ನಿಮ್ಗೆಲ್ಲರಿಗೂ ಇಷ್ಟ ಆಯ್ತಲ್ಲ? ನೋಡಿದ್ರಿ ನಮ್ಮ ಮನೆ.
ಅಭಿಮಾನಿಗಳೇ, ನಮ್ಮ ಅಕ್ಕವರು ನಮ್ಮ ಮನೆಗೆ ಬಂದು.
ನೋಡ್ಕೊಂಬಂದ್ರಲ್ಲ, ನಿಮಗೆ ಈ ವಿಡಿಯೋ ಇಷ್ಟ ಆಯ್ತಲ್ಲ? ನೋಡಿದ್ರಿ ಯಾರು ನಮ್ಮ ಮನೆಯೊಳಗೆ ಹೊಸವಾಗಿ ಕೆಲಸ ಮಾಡ್ತಾ ಇದ್ದಾರೆ, ಯಾರು ಕೆಲ್ಸಕ್ಕೆ ಬಂದಿದ್ದಾರೆ, ಚಿಗೋ ಬಂದ ಏನೇನು ಕೆಲಸ ಮಾಡಿದರು, ಎಷ್ಟೆಲ್ಲ ಕಾಮಿಡಿ ಮಾಡಿದರು, ಎಷ್ಟೆಲ್ಲ ಮಾತಾಡಿದರು ನೋಡಿದ್ರ? ವಿಡಿಯೋ ನೋಡಿ ಸಲುವಾಗಿ ಧನ್ಯವಾದ ನೋಡಿ.